ಪ್ರತಿಯೊಂದು ಕಡೆ ಹಳ್ಳಿ ಕಡೆ ಮರಗಳಿದ್ದೇ ಇರುತ್ತೆ, ಅಲ್ಲಿ ಸಿಗುತ್ತೆ. ಇನ್ನು ಸಿಟಿಯಲ್ಲಿ ನಮ್ಗಳಿಗೆಲ್ಲ ಮಾರ್ಕೆಟ್ಗಳಲ್ಲಿ ಸಿಗುತ್ತೆ, ಬಟ್ ಅದನ್ನು ನೋಡಿರ್ತೀವಿ, ಅದು ಹುಣಸೆ ಸೊಪ್ಪು ಅಂತ ಒಂದು ಸತಿ ರುಚಿನ ಇವತ್ತು ನನ್ನ ಸೊಸೆ ಮುದ್ದು ನೋಡ್ತಾಳೆ. ನಾನು ಯಾವಾಗಲೂ ನನ್ನ ಸೊಸೆ ಮುದ್ದು ಸೊಸೆ ಮುದ್ದು ಅಂತೀನಿ, ಆ ನನ್ನ ಸೊಸೆ ಮುದ್ದಿಗೆ ಕೊಡ್ತಾಯಿದ್ದೀನಿ.
ತುಂಬ ಒಂಥರ ಕ್ರೀಮಿ ಆಗಿದೆ. ಆ ಬೇಳೆ ಸೊಪ್ಪು ಎಲ್ಲ ಫಸ್ಟ್ ಟೈಮ್ ನಾನು ತಿಂತಾ ಇರೋದು. ಹುಳಿ ಹುಳಿ ಒಂಥರ ಚೆನ್ನಾಗಿದೆ, ಟೇಸ್ಟಿಯಾಗಿದೆ. ಸೊ ನೀವೆಲ್ಲರೂ ಮನೇಲಿ ಮಾಡ್ಕೊಂಡು ತಿನ್ನಿ, ಎಂಜಾಯ್ ಮಾಡಿ.
ನೀನು ಬಂದ ನಮಸ್ತೆ, ಅಮ್ಮನ ಕೈರುಚಿಗೆ ಸ್ವಾಗತ. ಇವತ್ತು ನಾನು ನಿಮಗೆ ಏನು ಅಡುಗೆ ತೋರಿಸ್ಕೊಡ್ತಾ ಇದ್ದೀನಿ ಅಂತ ಹೇಳ್ತೀನಿ ಕೇಳಿ. ಈಗ ಮನೇಲಿ ಬಸ್ರಿ ಹೆಂಗಸರುಗಳಿರ್ತಾರೆ, ಅವರಿಗೆ ಬಾಯಿ ರುಚಿಗೆ ಏನು ಕೊಟ್ಟರು ಸಹ ಬೇಡ, ಅದು ಬೇಡ, ಇದು ಬೇಡ, ಊಟ ಬೇಡ ಅಂತ ಇರ್ತಾರೆ. ಅಂಥವ್ರಿಗೆ ಹುಣಸೆ ಸೊಪ್ಪಿನಲ್ಲಿ ಸಾಂಬಾರು ಮಾಡಿ ಕೊಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ, ಬನ್ನಿ. ಹುಣಸೆ ಸೊಪ್ಪಿನ ಸಾಂಬಾರಿಗೆ ಬೇಕಾಗಿರೋದು ಮುಖ್ಯವಾಗಿ ಹುಣಸೆ ಸೊಪ್ಪು. ಅಂದರೆ ಹುಣಸೆ ಸೊಪ್ಪು ಅಂದರೆ ಚಿಗುರು, ಹುಣಸೆ ಚಿಗುರು ಇದು ಇವಾಗಷ್ಟೇ ಚಿಗುರು ಥರ ಸೊಪ್ಪದು. ಆಮೇಲೆ ಈ ಹುಣಸೆ ಸೊಪ್ಪು ಹೇಳಿದ್ರಂತ ಬಲ್ತಿರದಲ್ಲಿ ಹಾಕಿದ್ರೆ ಬರಲ್ಲ, ರುಚಿ ಬರಲ್ಲ. ಹುಣಸೆ ಸೊಪ್ಪು ಚಿಗುರು ಇದು. ತೊಗರಿಬೇಳೆ ಕಾಲು ಕೆ ಜಿ ಎಷ್ಟು ತಗೊಂಡಿದ್ದೀನಿ ನನಗೆ, ಯಾಕಂದರೆ ಏಳರಿಂದ ಎಂಟು ಜನಕ್ಕೆ ಅಡುಗೆಗೋಸ್ಕರ ತೊಗರಿಬೇಳೆ ತಗೊಂಡಿದ್ದೀನಿ ಕಾಲು ಕೆ ಜಿ. ಎಣ್ಣೆ, ಹಸಿಮೆಣ್ಸಿನ್ಕಾಯಿ ಇಪ್ಪತ್ತು ತಗೊಂಡಿದ್ದೀನಿ, ಯಾಕಂದರೆ ಖಾರ ಎಷ್ಟು ಬೇಕೋ ಅದ್ರ ಮೇಲೆ ನೀವು ತಗೊಳ್ಬೇಕಾಗುತ್ತೆ. ಎರಡು ಟೊಮೊಟೊ, ಇದಕ್ಕೆ ಟೊಮೊಟೊ ಕಮ್ಮಿ ಬಳಸ್ತೀನಿ. ಕೊತ್ತಂಬರಿ ಸೊಪ್ಪು, ಒಂದು ದಪ್ಪಗಿರೋ ನೀರುಳ್ಳಿನ ಹೆಚ್ಕೊಂಡಿದ್ದೀನಿ. ಅರಿಶಿಣ ಪುಡಿ, ಒಣಗಿದ ಮೆಣಸಿನಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಸಾಸಿವೆ, ಕರಿಬೇವು, ಉಪ್ಪು, ನೀರು. ಇದನ್ನೆಲ್ಲ ಯಾವಾಗ ಯಾವಾಗ ಯಾವ್ಯಾವ ರೀತಿ ಹಾಕಿ ಅಡುಗೆ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ, ಬನ್ನಿ. ಗ್ಯಾಸ್ ಹಚ್ಚೋಣ. ಗ್ಯಾಸ್ ಹಚ್ಬಿಟ್ಟು ಇದು ಏನು ತೊಗರಿಬೇಳೆ ನೀಟಾಗಿ ತೊಳೆದಿದ್ದೀನಿ, ಎರಡು ಸತಿ ನೀರು ತೊಳೆದ್ಬಿಟ್ಟು ತೊಗರಿಬೇಳೆನ ಇಟ್ಟಿದ್ದೀನಿ. ಅದಕ್ಕೀಗ ಈ ತೊಳೆದಿರುವ ಹುಣಸೆ ಚಿಗುರು, ಹುಣಸೆ ಸೊಪ್ಪಿನ ಚಿಗುರು ಇದು. ಹುಣಸೆ ಸೊಪ್ಪಲ್ಲ ದಪ್ಪ ಇರುತ್ತೆ, ಅದು ತಗೋಬೇಡಿ. ಯಾವುದೇ ಕಾರಣಕ್ಕೂ ಚಿಗುರನ್ನೇ ತಗೋಬೇಕು. ಇಷ್ಟು ಎಳೆ ಚಿಗುರಿದ್ರೆ ರುಚಿ ಜಾಸ್ತಿ ಇರುತ್ತೆ, ಬಲ್ತಿದ್ರೆ ಅದು ಸಾಂಬಾರಾಗಲ್ಲ. ಅದಕ್ಕೆ ಒಂದು ಕಪ್ಪಷ್ಟು ಕೊತ್ತಂಬರಿ ಸೊಪ್ಪು, ಏನು ಎರಡು ಟೊಮೊಟೊ ಹೆಚ್ಚಿಟ್ಟಿದ್ವಿ ಆ ಟೊಮೊಟೊ ಇದಕ್ಕೆ ಹಾಕ್ತಾಯಿದ್ದೀನಿ. ಇದು ಏನು ಹಸಿಮೆಣಸಿನ್ಕಾಯಿ ಮತ್ತು ನೀರುಳ್ಳಿ ಅಂತ ಹೇಳಿದ್ದೆ, ಅದರಲ್ಲಿ ನೀರುಳ್ಳಿ ಹಾಕ್ತಾಯಿದ್ದೀನಿ. ಹಸಿಮೆಣಸಿನ್ಕಾಯಿ ಇಪ್ಪತ್ತು ಹಸಿಮೆಣಸಿನ್ಕಾಯಿ ಬೇಕು ನಮಗೆ, ನಾವು ಸ್ವಲ್ಪ ಖಾರ ಜಾಸ್ತಿ ತಿಂತೀವಿ. ಐದರಿಂದ ಆರು ಜನಕ್ಕೆ ಮಾಡ್ತಾಯಿದ್ದೀನಿ ಇದನ್ನು ಒಂದು ಹೊತ್ತಿಗೆ. ಆಯ್ತು, ಇದನ್ನು ಬೆಳ್ಳುಳ್ಳಿನ ಸಿಪ್ಪೆ ತೆಗಿಯಲ್ಲ ನಾನು, ಯಾಕಂದರೆ ಇದನ್ನು ತೊಳೆದು ನೀಟಾಗಿ ತಗೊಳ್ತೀನಿ, ಇದು ರುಚಿ ಹೋಗುತ್ತೆ ಅನ್ನೋ ಕಾರಣಕ್ಕೆ ಮಸಿಬೋದಲ್ವ, ಹಾಗಾಗಿ ನಾನು ಹಾಗೆ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಒಂದು ಚಿಟಿಕೆ ಅರಿಶಿನ ಪುಡಿ. ಇವಾಗ ನೀರು ಹಾಕಿ ವಿಷಲ್ ಹಾಕೋಣ. ಐದಿಂದ ಆರು ವಿಷಲ್ ಬರಬೇಕಾಗುತ್ತೆ ಇದು, ಯಾಕಂದರೆ ಇದು ತೊಗರಿ ಬೇಳೆಲ್ಲ ನೀಟಾಗಿ ಬೇಯಬೇಕು. ಹಾಗಾಗಿ ಐದರಿಂದ ಆರು ವಿಷಲು ಬರಲಿ.
ವಿಷಲ್ ಬರೋವರೆಗೂ ಕಾಯೋಣ. ಇದು ಹಳ್ಳಿ ಕಡೆ ಸ್ವಲ್ಪ ಜಾಸ್ತಿ ಮಾಡ್ತಾರೆ ಹುಣಸೆ ಚಿಗುರು ಟೈಮಲ್ಲಿ, ರುಚಿ ಇರುತ್ತೆ. ನೋಡೋಣ ಹೇಗಾಗುತ್ತೆ ನೋಡೋಣ. ವಿಷಲ್ ಬಿಟ್ಟಿದೆ ಸಂಪೂರ್ಣವಾಗಿ. ಈಗ ಇದನ್ನು ಸ್ವಲ್ಪ ಕೆಳಗಿಳಿಸ್ಕೊಂಡು ನೋಡಿ, ಈ ರೀತಿ ಬೆಂದಿರುತ್ತೆ, ಪೂರ್ತಿಯಾಗಿ ಬೆಂದಿದೆ. ಬೇಳೆ ಸೊಪ್ಪು ಯಾವುದನ್ನು ಇದಾಗಿಲ್ಲ, ಎಲ್ಲ ಪ್ರತಿಯೊಂದು ನೀಟಾಗಿ ಬೆಳ್ ಬೆಂದಿದೆ. ಈಗ ಸ್ವಲ್ಪ ನೀರು ಜಾಸ್ತಿ ಆಗಿದೆ, ನೀರನ್ನ ಸ್ವಲ್ಪ ಬಸ್ಕೊಳ್ತೀನಿ, ಯಾಕಂದರೆ ಮಸಿಯೋಕ್ಕೆ ಕಷ್ಟ ಆಗುತ್ತಲ್ವ, ಅದಕ್ಕೋಸ್ಕರ ಸ್ವಲ್ಪ ನೀರು ಮಸೀತಾ ಇದ್ದೀನಿ. ಆಗಿದೆ, ಸರಿ ಇಡುವ. ಇವಾಗ ಇದಕ್ಕೆ ಇವಾಗ ಏನು ಅಳತೆ ಮಾಡಿ ಇಟ್ಕೊಂಡಿದ್ದೆ ಆ ಉಪ್ಪನ್ನು ತಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ನಾನು ಅಷ್ಟು ಹಾಕಿದೆ ಅಂತ ನೀವು ಹಾಕ್ಬೇಡಿ. ನೀಟಾಗಿ ಈ ರೀತಿ ಒಂದು ಸ್ವಲ್ಪ ಮಸೀರಿ, ಯಾಕಂದರೆ ಇನ್ನೂ ಒಂದು ಸ್ವಲ್ಪ ಏನಾದರೂ ಇದ್ದರೆ ಅದು ನೀಟಾಗಿ ಇದಾಗಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಇನ್ನು ಸ್ವಲ್ಪ ನೀಟಾಗಿ ಮಸೀತಾ ಇದ್ದೀನಿ. ನೋಡಿ ಎಷ್ಟು ನೈಸಾಗಿ ಆಗ್ತಾಯಿದೆ ನೋಡಿ. ಎಷ್ಟು ಮಸಿತೀವೋ ಅಷ್ಟು ರುಚಿ ಬರುತ್ತೆ. ಇವಾಗ ಹುಣಸೆ ಹಣ್ಣಿನ ಸೊ ಹುಣಸೆ ಸೊಪ್ಪಿನ ಸಾಂಬಾರು ಮಾಡ್ತಾ ಇದ್ದಾರೆ, ನಾನು ಹುಣಸೆ ಸೊಪ್ಪು ಎಲ್ಲಿ ತರಬೇಕು ಅಂತ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಈಗ ಪ್ರತಿಯೊಂದು ಕಡೆ ಹಳ್ಳಿ ಕಡೆ ಮರಗಳಿದ್ದೇ ಇರುತ್ತೆ, ಅಲ್ಲಿ ಸಿಗುತ್ತೆ. ಇನ್ನು ಸಿಟಿಯಲ್ಲಿ ನಮ್ಗಳಿಗೆಲ್ಲ ಮಾರ್ಕೆಟ್ಗಳಲ್ಲಿ ಸಿಗುತ್ತೆ, ಬಟ್ ಅದನ್ನು ನೋಡಿರ್ತೀವಿ, ಅದು ಹುಣಸೆ ಸೊಪ್ಪು ಅಂತ ನಮ್ಗೆ ಗೊತ್ತಾಗಿರಲ್ಲ. ಏನೋ ಗುಡ್ಡೆ ಗುಡ್ಡೆ ರೀತಿ ಇಟ್ಟು ಮಾರ್ತಾ ಇದ್ದಾರೆ, ಕವರ್ ಕಟ್ಟು ಮಾರ್ತಾ ಇದ್ದಾರೆ ಅಂತ ಸೀದಾ ಹೋಗಿರ್ತೀವಿ. ಅದೇ ಹುಣಸೆ ಸೊಪ್ಪು ಅಂದರೆ ಹುಣಸೆ ಚಿಗುರು, ಅದನ್ನು ತಂದು ನಾವು ಮಾಡ್ಬೋದು. ಸಿಗದೇ ಇಲ್ಲದೇನು ವಸ್ತು ಅನ್ನಲ್ಲ, ಇದು ಸಿಗೋ ವಸ್ತುನೇ ಆಗಿದೆ. ಪೂರ್ತಿಯಾಗಿ ಮಸ್ತಿದ್ದೀನಿ. ಈಗ ಇದಕ್ಕಿನ್ನು ಸ್ವಲ್ಪ ಇದೇನು ನೀರು ಎತ್ತಿಟ್ಟಿದ್ದೆ ಈ ನೀರನ್ನ ಇದಕ್ಕೆ ಹಾಕಿ ಕುದಿಯೋಕ್ಕಿಡ್ತೀನಿ. ಆಗಿದೆ. ಇದನ್ನ ಇವಾಗ ಸ್ವಲ್ಪ ಕುದಿಯೋಕ್ಕಿಡ್ತೀನಿ ನೋಡಿ, ಈ ರೀತಿ ಆಗಿದೆ. ಹ್ಞೂ ಕುದಿಯೋಕ್ಕಿಡ್ತೀನಿ ಒಂದು ನಿಮಿಷ. ಇವಾಗ ನೀಟಾಗಿ ನಾನು ಮಸ್ತು ಬೇರೆ ಪಾತ್ರೆಗೆ ಹಾಕ್ಕೊಂಡು ಇನ್ನು ಸ್ವಲ್ಪ ಕುದಿಯೋಕ್ಕಿಡ್ತಾ ಇದ್ದೀನಿ. ಯಾಕಂದರೆ ಆ ಕಡೆಯಿಂದ ಈ ಪಾತ್ರೆಗೆಲ್ಲ ಈ ಕಡೆಗೆ ಹಾಕೊಳ್ಬೇಕಾದ್ರೆ ಕೈ ಇದಾಗಿರುತ್ತೆ, ಹಳಸೋಗುತ್ತೆ ಅನ್ನೋ ಕಾರಣಕ್ಕೆ ಇನ್ನೊಂದು ಎರಡು ನಿಮಿಷ ಕುದೀಲಿ ಅಂತ ಇಟ್ಟಿದ್ದೀನಿ. ಅದೇನು ಎರಡೇ ನಿಮಿಷದಲ್ಲಿ ಕುಡಿ ಕುದಿಯುತ್ತೆ. ಅದು ಕುದಿಯೋಷ್ಟೊತ್ತಿಗೆ ನಾವು ಇನ್ನೊಂದು ಕಡೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳುವ. ಒಂದು ಕಡೆ ತಪ್ಪಲೆಯಲ್ಲಿ ಕುದೀತಾ ಇದೆ, ಇನ್ನೊಂದು ಕಡೆ ಒಗ್ಗರಣೆಗೆ ಚಿಕ್ಕ ಬಾಣಲಿ ತಗೊಂಡಿದ್ದೀನಿ. ಆ ಕಾ ಈಗ ಬಾಣಲಿ ಕಾದಿದೆ. ಕಾದಿದ್ದ ಬಾಣಲಿಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಎಷ್ಟು ಪ್ರಮಾಣ ಬೇಕೋ ಅಷ್ಟೇ ತಗೊಂಡಿದ್ದೀನಿ, ಹಾಗಾಗಿ ಜಾಸ್ತಿ ಕಮ್ಮಿ ಎರಡೂ ಆಗಲ್ಲ. ಸ್ವಲ್ಪ ಸಣ್ಣ ಗುರಿಲೇ ಇಟ್ಟಿದ್ದೀನಿ ಗ್ಯಾಸನ್ನು. ಇದ್ರ ಎಣ್ಣೆಗೆ ಸಾಸಿವೆ ಹಾಕ್ತಾಯಿದ್ದೀನಿ.
ಈಗ ಏನು ನಾನು ಜೀರಿಗೆ ತಗೊಂಡಿದ್ದೆ, ಅರ್ಧ ಜೀರಿಗೆ ಅದನ್ನು ಬೇಯಿಸ್ಬೇಕಾದ್ರೆ ಹಾಕಿದ್ದೆ ಅಲ್ವಾ. ಈಗ ಇನ್ನು ಉಳಿದಿರೋ ಅರ್ಧ ಜೀರಿಗೆನ ಅರ್ಧ ಸ್ಪೂನ್ ಟೇಬಲ್ ಸ್ಪೂನ್ನ ಈಗ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಅದು ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಬಳಸ್ಕೊಳ್ತೀನಿ. ಇದಕ್ಕೆ ಒಣಗಿದ ಮೆಣಸಿನ್ಕಾಯಿ ಏನು ತಗೊಂಡಿದ್ದೆ ಒಗ್ಗರಣೆಗೆ ಅಂತೇಳಿ ಆ ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಇದ್ದೆ ಈಗ ಮೆಣಸಿನ್ಕಾಯಿ ಹಾಕಿ ಒಂದು ಸೆಕೆಂಡ್ ಆಗಿದ ತಕ್ಷಣವೇ ನಾನು ನೀರುಳ್ಳಿ ಹಾಕ್ತೀನಿ. ಯಾಕಂದರೆ ಮೆಣಸಿನ್ಕಾಯಿ ಸೀದೋಗ್ಬಿಡುತ್ತೆ ಬೇಗ ಒಣಗಿದ ಮೆಣಸಿನ್ಕಾಯಿ, ಹಾಗಾಗಿ ನೀರುಳ್ಳಿ ಹಾಕಿದ್ದೀನಿ. ಅದನ್ನು ಸಣ್ಣ ಕೆಚ್ಚಿರೋ ನೀರುಳ್ಳಿನ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಏನು ಬೆಳ್ಳುಳ್ಳಿ ನಾನು ನಿಮಗೆ ತೋರಿಸಿದ್ದೆ, ಎರಡು ಬೆಳ್ಳುಳ್ಳಿನ, ಅದರಲ್ಲಿ ಅರ್ಧ ಬೆಳ್ಳುಳ್ಳಿನ ಅದಕ್ಕೆ ಹಾಕಿದ್ದೆ. ಇದರಲ್ಲಿ ಹತ್ತರಿಂದ ಹನ್ನೆರಡು ಇಲ್ಕನ್ನ ನಾನು ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ, ಯಾಕಂದರೆ ಸಿಡಿಯುತ್ತೆ ಎಣ್ಣೆಗೆ ಹಾಕಿದಾಗ, ಅದಕ್ಕೋಸ್ಕರ ಹೆಚ್ಕೊಂಡು ಹಾಕ್ತಾರೆ. ಯಾಕಂದರೆ ಇಡೀ ಬೆ ಸಾಸಿವೆ ಹಾಕ್ ಇದಾಕಿದಾಗ ಬೆಳ್ಳುಳ್ಳಿ ಅದು ಪಟ್ಟಂತ ಸಿಡಿದ್ರೆ ಮುಖಕ್ಕೆಲ್ಲ ಇದಾಗುತ್ತೆ. ನಾನು ಕರ್ಬೇವಿನ ಸೊಪ್ಪನ್ನ ಲಾಸ್ಟಿಗೆ ಹಾಕ್ತೀನಿ, ಯಾಕಂದರೆ ಎರಡು ಅರ್ಥದಲ್ಲಿ, ಒಂದು ಎಲ್ಲ ಕಡೆ ಸಿಡಿದು ಹಾಳಾಗಲ್ಲ, ಇನ್ನು ಒಂದು ಇನ್ನೊಂದು ಈ ಕರ್ಬೇವಿನ ಸೊಪ್ಪಿಂದು ಏನು ಸ್ಮೆಲ್ಲು ಘಮ ಘಮ ಏನಿರುತ್ತೆ ಅದು ಸಾಂಬಾರು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಕರ್ಬೇವಿನ ಸೊಪ್ಪನ್ನ ಸ್ವಲ್ಪ ಲಾಸ್ಟ್ಗೆ ಹಾಕ್ತೀನಿ, ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ. ನೋಡಿ ಪಟ ಪಟ ಸಿಡಿತಾ ಇದೆ. ಈಗ ಸಿಡಿಯುತ್ತೆ ಅನ್ನೋ ಕಾರಣಕ್ಕೆ ನಾನು ಇದೆಲ್ಲ ಹಾಕಿದ ತಕ್ಷಣ ಹಾಕ್ತೀನಿ. ಜಾಸ್ತಿ ಕೂಡ ಬೇಯಿಸಲ್ಲ, ಇದು ಸ್ವಲ್ಪ ಕಲರ್ಫುಲ್ ಆಗಿರಲಿ ಅನ್ನೋ ಕಾರಣಕ್ಕೆ ಅರ್ಧ ಬರ್ಧ ಕರ್ಬೇವಿನ ಸೊಪ್ಪನ್ನೇ ಬೇಯಿಸೋದು ನಾನು. ಈಗ ನೋಡಿ ಎಲ್ಲ ಡ್ರೈ ಆಗ್ತಾಯಿದೆ. ಬೆಳ್ಳುಳ್ಳಿ, ನೀರುಳ್ಳಿ, ಸಾಸಿವೆ, ಜೀರಿಗೆ, ಒಣಗಿದ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಎಣ್ಣೆ, ಇದು ಡ್ರೈ ಆಗಿದೆ. ಈಗ ಗ್ಯಾಸ್ ಆಫ್ ಮಾಡಿದ್ದೀನಿ, ಒಗ್ಗರಣೆ ಆಗಿದೆ. ಇದು ಏನು ನಾನು ಸಾಂಬಾರು ಕುದೀತಾ ಇದೆ, ಈಗ ಆಲ್ರೆ ಆಲ್ರೆಡಿ ಮುಗ್ದೋಗಿದೆ ಅದು ಅಡುಗೆ. ಈಗ ಇದನ್ನೇನಿದೆ ಒಗ್ಗರಣೆನ ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಕಿ ಒಂದು ಸತಿ ಈಗ ನೋಡಿ ರುಚಿ ರುಚಿಯಾದ ಹುಣಸೆ ಸೊಪ್ಪಿನ ಸಾಂಬಾರು ರೆಡಿ. ಊಟ ಮಾಡಿ ರುಚಿ ಹೇಳಬೇಕು. ಮುಗ್ದಿದೆ ಸಾಂಬಾರು. ಇದಕ್ಕೆ ಸ್ವಲ್ಪ ಬಿಸಿ ಇದ್ರೇ ಚೆನ್ನಾಗಿರುತ್ತೆ, ಸ್ವಲ್ಪ ತುಪ್ಪ ಹಾಕೊಂಡು ತಿಂದರೆ ಇನ್ನೂ ತುಂಬ ರುಚಿ ಕೊಡ್ತಿದ್ದು. ಹಾಗಾಗಿ ಬಿಸಿ ಬಿಸಿ ಅನ್ನ, ಏನು ಸಾಂಬಾರು ಆಗಿದೆ, ಸಾಂಬಾರು ಮುಗ್ದಿದೆ. ಬಿಸಿ ಬಿಸಿ ಹುಣಸೆ ಸೊಪ್ಪಿನ ಸಾಂಬಾರು. ಇದನ್ನು ಈ ಈ ಸಾಂಬಾರು ರುಚಿನ ಇವತ್ತು ನನ್ನ ಸೊಸೆ ಮುದ್ದು ನೋಡ್ತಾಳೆ. ನಾನು ಯಾವಾಗಲೂ ನನ್ನ ಸೊಸೆ ಮುದ್ದು ಸೊಸೆ ಮುದ್ದು ಅಂತೀನಿ. ಆ ನನ್ನ ಸೊಸೆ ಮುದ್ದಿಗೆ ಕೊಡ್ತಾಯಿದ್ದೀನಿ. ಹೆಂಗಿದೆ ಅಂತ ರುಚಿ ನೋಡಿ ಅವ್ರು ಹೇಳ್ತಾರೆ ಇವತ್ತು. ಬನ್ನಿ ಊಟ ಮಾಡೋಣ. ನೀವು ಕೂಡ ಮಾಡಿ ಮನೇಲಿ, ಚೆನ್ನಾಗಿದೆ ನನಗೆ ತಿಳಿಸಿ. ಯಾಕಂದರೆ ಬಾಯಿ ಕೆಟ್ಟಾಗ ಒಂದೊಂದು ರುಚಿ ಬೇಕನ್ಸುತ್ತೆ. ಟೊಮೊಟೊ ಎಲ್ಲ ಜಾಸ್ತಿ ರೇಟ್ ಆದಾಗ ಇದ್ರದ್ದು ಅವಶ್ಯಕತೆ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಮಾಡಿ ನನಗೆ ಚೆನ್ನಾಗಿದೆಯಲ್ಲೋ ತಿಳಿಸಿ.
ಬಿಸಿ ಬಿಸಿ ಅನ್ನ, ಹುಣಸೆ ಸೊಪ್ಪಿನ ಸಾಂಬಾರು ರೆಡಿ ಇದೆ ಚಿನ್ನ. ಅದಕ್ಕೆ ತುಪ್ಪ ಹಾಕೊಂಡು ತಿಂದರೆ ಇನ್ನೂ ತುಂಬ ಟೇಸ್ಟ್ ಕೊಡುತ್ತೆ. ಈ ರುಚಿಗೋಸ್ಕರ ತುಪ್ಪ ಬಳಸ್ಕೊಳ್ತಾ ಇದ್ದೀನಿ. ತುಪ್ಪ ಇರೋರು ಹಾಕ್ಬೋದು, ಇಲ್ಲಾಂದರೆ ಹಂಗೆ ತಿನ್ಬೋದು. ಇದಕ್ಕೆ ಇನ್ನೊಂದು ಸ್ಪೆಷಲ್ ಏನಂದರೆ ಉಪ್ಪಿನಕಾಯಿ, ನಿನಗೆ ಬಾಯಿಗೆ ಚೆನ್ನಾಗಿರಲಿ ಅಂತೇಳಿ. ಇನ್ನು ಇದು ಮಜ್ಜಿಗೆ ಮೆಣಸಿನ್ಕಾಯಿ ಅಂತೇಳಿ, ಇದು ಏಕೆಂದರೆ ಬೇಳೆ ಸಾರು ಮಾಡಿದಾಗೆಲ್ಲ ನಮ್ಮ ಮನೇಲಿ ನಾವು ಬಳಸ್ತೀವಿ. ಇದು ಕೂಡ ರುಚಿ ಇರಲಿ. ತಿಂದು ನೋಡಿ ನನಗೆ ಹೇಳಮ್ಮ ಹೆಂಗಿದೆ ಅಂತ.
ಘಮ ಘಮ ಅಂತಿದೆ ಸಾರು.
ಹ್ಞೂ,
ಈಗ ನಾನು ತಿಂದು ನೋಡ್ತೀನಿ ಹೇಗಿದೆ ಅಂತ. ತುಂಬ ಒಂಥರ ಕ್ರೀಮಿ ಆಗಿದೆ. ಆ ಬೇಳೆ ಸೊಪ್ಪು ಎಲ್ಲ ಫಸ್ಟ್ ಟೈಮ್ ನಾನು ತಿಂತಾ ಇರೋದು. ಹುಳಿ ಹುಳಿ ಒಂಥರ ಚೆನ್ನಾಗಿದೆ, ಟೇಸ್ಟಿಯಾಗಿದೆ. ಸೊ ನೀವೆಲ್ಲರೂ ಮನೇಲಿ ಮಾಡ್ಕೊಂಡು ತಿನ್ನಿ, ಎಂಜಾಯ್ ಮಾಡಿ.
ನೀನು ಬಂದಮೇಲೆ ಇದೇ ಮೊದಲು ಮಾಡಿರೋದು. ರುಚಿ ಅನಿಸಿದ್ರೆ ನೀನು ಕಲ್ತ್ಕೊ ಚಿನ್ನ.
ಹ್ಞೂ, ತುಂಬ ಚೆನ್ನಾಗಿದೆ.
ಓಕೆ, ನೀವು ನಿಮ್ಗಳ ಮನೇಲಿ ಮಾಡಿ ನನಗೆ ಇಷ್ಟ ಆಯ್ತು ಅಂತ ತಿಳಿಸ್ಕೊಡಿ ಕಮೆಂಟ್ ಬಾಕ್ಸಲ್ಲಿ. ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ವೀಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ.